ಖ್ಯಾತ ಜ್ಯೋತಿಷಿ ವಿದ್ವಾನ್ ಕಮಲಾಕರ್ ಭಟ್ ಬಡತನ ಕಲಿಸೋ ಪಾಠವನ್ನು ಯಾವ ವಿಶ್ವವಿದ್ಯಾನಿಲಯ ಕೂಡ ಕಲಿಸೋದಿಲ್ಲ ಅನ್ನುತ್ತಲೇ ಅನ್ನದಾಸೋಹಿಯಾಗಿದ್ದಂಥ ಕಮಲಾಕರ್ ಭಟ್ ಇವತ್ತು ಅಕ್ರಮ ಸಂಬಂಧದ ವಿಷಯದಲ್ಲಿ ಸುದ್ದಿ ಆಗ್ತಾ ಇರೋದು, ವಿವಾದಕ್ಕೀಡಾಗಿಬಿಟ್ಟಿರೋದು. ತಾವು ಅನುಭವಿಸಿದಂಥ ಕಷ್ಟ, ಹಸಿದ ಹೊಟ್ಟೆಯ ಪರಿತಾಪವನ್ನು ಬೇರೆಯವರು ಅನುಭವಿಸೋದು ಬೇಡ ಅಂದ್ಕೊಂಡೆ ಬಹಳಷ್ಟು ಜನರ ಹಸುವನ್ನು ನೀಗಿಸ್ತಾ ಇದ್ರು. ಜ್ಞಾನ ದಾಸೋಹಿ ಕೂಡ ಆಗಿದ್ದರು. ದಿನಕ್ಕೆ ಸುಮಾರು 700ಕ್ಕೂ ಹೆಚ್ಚು ಮಂದಿಗೆ ಅನ್ನ ನೀಡ್ತಾ ಇದ್ರು ಅನ್ನೋ ಮಟ್ಟಿಗೆ ಅವರು ಸುದ್ದಿಯಾಗಿದ್ದರು. ಇದೀಗ ಅವರ ಕುಖ್ಯಾತಿ ಮುಖಾಂತರವಾಗಿ ಮತ್ತೆ ಸುದ್ದಿ ಆಗ್ತಾ ಇದ್ದಾರೆ. ಅಸಲಿಗೆ ಅದು ಕೂಡ ಅನೈತಿಕ ಸಂಬಂಧದ ವಿಷಯದ ಬಗ್ಗೆ. ಸ್ನೇಹಿತರೆ, ಏನಿದು ಸ್ವಾಮೀಜಿಯ ಕಾಮಪುರಾಣ ಅನ್ನೋದನ್ನ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ನಾನು ನಿಮ್ಮ ರಾಕೇಶ್ ಆರುಂಡಿ. ವಿವಾಹವಾಗಿ ಇಬ್ಬರು ಮಕ್ಕಳಿದ್ರೂ ಕೂಡ ಕಮಲಾಕರ್ ಗುರುಜಿ ಜೊತೆಗೆ ಒಬ್ಬ ಮಹಿಳೆ ಅಕ್ರಮ ಸಂಬಂಧವನ್ನು ಹೊಂದ್ತಾರೆ. ಅದು ಕೂಡ ಪುತ್ರಿಯಿಂದಲೇ ಈ ಮ್ಯಾಟರ್ ರಿವೀಲ್ ಆಗಿ ಬಿಡುತ್ತೆ. ಜ್ಯೋತಿಷಿ ಕಮಲಾಕರ್ ಭಟ್ ಅವರ ಪ್ರಾಥಮಿಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೂಲತಃ ಎಲ್ಲಿಯವರು ಅಂತ, ಉತ್ತರ ಕನ್ನಡದ ಸಿದ್ದಾಪುರ ತಾಲೂಕಿನ ಸೋವಿನಕೊಪ್ಪ ಗ್ರಾಮದವರು. ತಂದೆ ವೆಂಕಟರಮಣ ಹೆಗಡೆ, ತಾಯಿ ಜಯಲಕ್ಷ್ಮಿ ಹೆಗಡೆ. ಮೂಲತಃ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು. 4 ಜನ ಮಕ್ಕಳಿದ್ದ ಕಾರಣ ಮನೆಯಲ್ಲಿ ಕಿತ್ತಿನ್ನೋ ಬಡತನ ಇತ್ತು. ಆ ಬಡತನವೇ ಇವತ್ತು ನನ್ನನ್ನು ಈ ಒಂದು ದೊಡ್ಡ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಜ್ಯೋತಿಷ್ಯ ನನ್ನ ಕೈ ಹಿಡಿಯಿತು. ಟಿವಿಗಳಲ್ಲಿ ಜ್ಯೋತಿಷ್ಯ ಹೇಳೋ ಮುಖಾಂತರವಾಗಿ ಇಷ್ಟು ಜನಪ್ರಿಯತೆ ಸಿಕ್ತು ಅನ್ನೋದನ್ನು ಅವರೇ ಒಪ್ಕೊಳ್ತಾರೆ. ಆದರೆ ಕಮಲಾಕರ್ ಭಟ್ ಗುರೂಜಿ ಮತ್ತು ವಿವಾಹಿತ ಮಹಿಳೆ ಸುಚಿತ್ರ ನಡುವಿನ ಸಂಬಂಧ ಮಗಳ ಒಂದು ಮೆಸೇಜ್ನಿಂದ ಬೆಳಕಿಗೆ ಬರುತ್ತೆ. 20 ವರ್ಷಗಳ ವೈವಾಹಿಕ ಜೀವನ ಹೊಂದಿದ್ದಂಥ ಸುಚಿತ್ರ ಗಂಡನಿಂದ ದೂರಾಗಿ, ಅದು ವೈಯಕ್ತಿಕ ಕಾರಣಗಳು ಏನೇ ಇರಬಹುದು, ಅದರಿಂದ ದೂರವಾಗಿ ಮಕ್ಕಳ ಜೊತೆಗೆ ಗುರೂಜಿ ಜೊತೆ ವಾಸವಾಗಿದ್ದರಂತೆ. ಕಮಲಾಕರ್ ಭಟ್ ಗುರೂಜಿ ಜೊತೆಗಿನ ಸುಚಿತ್ರ ಫೋಟೋ ವೈರಲ್ ಆಗ್ತಾ ಇದ್ದು, ಇದೀಗ ಅವರ ನಿಜ ಮುಖ ಬಣ್ಣ ಬಯಲಾಗ್ತಾ ಇದೆ. ಇದ್ರ ಬಗ್ಗೆ ಅವರು ಯಾವತ್ತೂ ಕೂಡ ಒಪ್ಕೊಂಡಿರಲಿಲ್ಲ, ಹೇಳೂ ಇರಲಿಲ್ಲ, ನಾನು ಈ ರೀತಿಯಾಗಿ ಅವಳ ಜೊತೆ ಅಕ್ರಮ ಸಂಬಂಧವನ್ನು ಹೊಂದಿದ್ದೀನಿ ಅಂತ. ಆದರೆ ಮಗಳು ಮಾತ್ರ ಏನೆಲ್ಲ ಆಗ್ತಾ ಇತ್ತು, ಏನೆಲ್ಲ ನಡೀತಾ ಇತ್ತು ಮನೆಯಲ್ಲಿ ಅನ್ನೋದನ್ನ ಸಂಪೂರ್ಣವಾಗಿ ಒಂದೇ ಒಂದು ಮೆಸೇಜ್ನಲ್ಲಿ ವಿವರವಾಗಿ ಹೇಳ್ತಾ ಹೋಗ್ತಾರೆ. ಕೊನೆಗೆ ಅದು ಅಂತ್ಯವಾಗಿದ್ದು ಒಬ್ಬ ವ್ಯಕ್ತಿಯ ಪ್ರಾಣವನ್ನು ತೆಗೆಯುವ ಮಟ್ಟಿಗೆ. ನೋಡಿ, ಇವತ್ತು ಕಮಲಾಕರ್ ಭಟ್ ಗುರೂಜಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಅವ್ರ ಮೇಲೆ ಕೇಸ್ ಕೂಡ ದಾಖಲಾಗುತ್ತೆ. ಮುಂದೆ ಅವ್ರು ಜೈಲಿಗೆ ಹೋಗೋ ಸನ್ನಿವೇಶ ಕೂಡ ಬರಬಹುದು. ಸುಚಿತ್ರ ಅನ್ನೋ ವಿವಾಹಿತ ಮಹಿಳೆ ಜೊತೆಗೆ ಕಮಲಾಕರ್ ಭಟ್ ಗುರೂಜಿ ಅಕ್ರಮ ಸಂಬಂಧದ ಆರೋಪದ ವಿಚಾರವಾಗಿ ಒಂದು ಗಲಾಟೆ ನಡೆಯುತ್ತೆ. ಅದರಲ್ಲಿ ಒಬ್ಬ ವ್ಯಕ್ತಿ ಮೃತಪಡ್ತಾನೆ. ಅದು ಕೂಡ ಸಿದ್ದಾಪುರದಲ್ಲಿ ಈ ಥರದ ಒಂದು ಘಟನೆ ನಡೀತೆ. ಅಷ್ಟಕ್ಕೂ ಇಬ್ಬರ ನಡುವಿನ ಸಂಬಂಧ ಹೇಗೆ ಬಯಲಾಯಿತು ಅನ್ನೋದನ್ನ ನಾನು ಆರಂಭದಿಂದ ಹೇಳ್ತಾ ಬರ್ತಾ ಇದ್ದೆ. ಆ ಒಂದು ಮೆಸೇಜ್ನಲ್ಲಿ ಏನಿತ್ತು ಅಂತ, ಸುಚಿತ್ರ ಕಳೆದ 6 ತಿಂಗಳ ಹಿಂದೆ ಗಂಡನಿಗೆ ಗೊತ್ತಿಲ್ಲದೆ, ಈ ವಿಷಯ ಗಂಡನಿಗೆ ಗೊತ್ತಿರೋದಿಲ್ಲ, ತನ್ನಿಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಹೋಗಿ ಶಿವಮೊಗ್ಗದ ಕಮಲಾಕರ್ ಭಟ್ ಗುರುಜಿ ಜೊತೆಗೆ ವಾಸವಾಗ್ತಾರೆ. ಅದು ಒಂದು ಆಶ್ರಯ ಅಥವಾ ಆಸರೆ ಅನ್ನೋ ಪದವನ್ನು ಕೂಡ ಬಳಸಬಹುದು.
ಈ ಬಗ್ಗೆ ಓರ್ವ ಮಗಳು ತಂದೆಗೆ ಒಂದು ಮೆಸೇಜನ್ನು ಕಳಿಸ್ತಾಳೆ. ಅಂದರೆ ಅದೇನಿತ್ತು ಮೆಸೇಜ್ನಲ್ಲಿ ಅಂದರೆ, ನಾನು ಮತ್ತು ತಂಗಿ ಒಂದೇ ರೂಮ್ನಲ್ಲಿ ಮಲಗ್ತೀವಿ, ಆದರೆ ತಾಯಿ ಹಾಗೂ ಗುರೂಜಿ ಮಾತ್ರ ಬೇರೆ ರೂಮ್ನಲ್ಲಿ ಮಲಗ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನು ಮೆಸೇಜ್ ಮುಖಾಂತರ ಕಳಿಸ್ತಾಳೆ. ಅದು ಕೂಡ ತಂದೆ ಮಹೇಶ್ಗೆ. ಅಲ್ಲದೆ ತಾಯಿ ತನಗೆ ಹಿಂಸೆ ನೀಡ್ತಾ ಇದ್ದಾಳೆ ದಿನ, ಪ್ಲೀಸ್ ಅಪ್ಪ ನನ್ನನ್ನು ಕರೆದುಕೊಂಡು ಹೋಗು ಅಂತ ಮೆಸೇಜ್ ಮಾಡ್ತಾಳೆ. ಇಲ್ಲದಿದ್ದರೆ ತಾನು ಕೂಡ ಸಾಯ್ತೀನಿ ಅನ್ನೋದಾಗಿ ಆ ಒಂದು ಮೆಸೇಜ್ನಲ್ಲಿ ಅಲವತ್ಕೊಳ್ತಾಳೆ. ಈ ವೇಳೆ ಆಕೆಗೆ ಶಿವಮೊಗ್ಗದಿಂದ ಸಿದ್ದಾಪುರಕ್ಕೆ ನೀನು ಬಾ ಅಂತ ಹೇಳಿ ವಾಪಸ್ ಬರುವಂತೆ ತಂದೆ ಮಹೇಶ್ ಕೂಡ ಇನ್ಫಾರ್ಮೇಷನ್ನ ಮೆಸೇಜ್ನಲ್ಲೇ ಕೊಡ್ತಾರೆ. ಅದರಂತೆ ಮಗಳು ತಂದೆಯ ಬಳಿ ಬರ್ತಾರೆ. ಆಕೆಯನ್ನು ಸಿದ್ದಾಪುರ ಠಾಣೆ ಕರೆದುಕೊಂಡು ಹೋಗಿ ಮಹೇಶ್ ಪತ್ನಿಯ ಕ್ರೌರ್ಯದ ಬಗ್ಗೆ, ಏಕೆ ಹಿಂಸೆ ಕೊಡ್ತಾ ಇದ್ದಾಳೆ, ಅಲ್ಲಿ ಏನು ಮಾಡ್ತಾ ಇದ್ದಾಳೆ ಅವಳು ಅನ್ನೋ ರೀತಿಯಾಗಿ ಒಂದಿಷ್ಟು ಸವಿಸ್ತಾರವಾದಂಥ ದಾಖಲೆಗಳ ಸಮೇತವಾಗಿ ಒಂದು ಕಂಪ್ಲೇಂಟ್ ಕೂಡ ಅಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರ ಸೂಚನೆಯಂತೆ ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಮುಂದೆಯೂ ಕೂಡ ಮಗಳನ್ನು ಹಾಜರುಪಡಿಸ್ತಾರೆ. ಈ ನಡುವೆ ಏನಾಯಿತು ಅನ್ನೋದನ್ನು ಹೇಳ್ತಾ ಹೋಗ್ತೇನೆ ನೋಡಿ. ರಾತ್ರಿ 9:45 ಸುಮಾರಿಗೆ ಸುಚಿತ್ರ ಮತ್ತು ಆಕೆಯ ತಂದೆ ಸೇರಿ ಇತರ ನಾಲ್ವರು ಚಾಕು ಹಿಡಿದುಕೊಂಡು ಏಕಾಏಕಿಯಾಗಿ ಮನೆಗೆ ನುಗ್ತಾರೆ, ಮಹೇಶ್ ಮನೆಗೆ. ಅವ್ರನ್ನ ತಡೆದಂಥ ಮಹೇಶ್ ಅವರ ತಮ್ಮ ವಸಂತ್ ನಾಯಕ್ ಮತ್ತು ನೆರೆ ಮನೆಯ ಕುಮಾರ್ಗೆ ಚಾಕುವಿನಿಂದ ಹಿರಿದು ಬಿಡ್ತಾರೆ. ಇದನ್ನು ತಡಿಲಿಕ್ಕೆ ಮುಂದಾದಂಥ ಮಹೇಶ್ಗೂ ಮತ್ತು ಅವ್ರ ತಮ್ಮ ವಸಂತ್ ನಾಯ್ಕ್ ಮತ್ತು ನೆರೆ ಮನೆಯ ಕುಮಾರ್ಗೂ ಚಾಕುವಿನಿಂದ ಹಿರಿದು ಬಿಡ್ತಾರೆ ಅಂತ ಹೇಳಿ ಪೊಲೀಸರಿಗೆ ಈ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನಲ್ಲಿ ಎಲ್ಲವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅದು ಮುಂದೆ ಗೊತ್ತಾಗುತ್ತೆ ವಿಚಾರಣೆ ವೇಳೆ. ಜೊತೆಗೆ ಪೊಲೀಸ್ನವರು ಕೂಡ ಚಾರ್ಜ್ ಶೀಟ್ ಮಾಡಬೇಕಾದ್ರೆ ಎಲ್ಲವನ್ನೂ ಕೂಡ ಕಕ್ಕಿಸ್ತಾರೆ. ಯಾಕೆಂದರೆ ಆರಂಭದಲ್ಲಿ ದೂರು ಕೊಡೋ ವಿಷಯವಾಗೂ ಕೂಡ ಆ ರೀತಿಯಾಗಿ ಕೊಟ್ಟಿರ್ಬೋದು. ಆದರೆ ವಸಂತ ಆಸ್ಪತ್ರೆ ಮಾರ್ಗದಲ್ಲೇ ದುರಂತ ಅಂದರೆ ಆತ ಪ್ರಾಣವನ್ನು ಕಳೆದುಕೊಂಡು ಬಿಡ್ತಾನೆ. ಚಾಕುವಿನಿಂದ ಇರಿದು ಬಿಟ್ಟಿದ್ದಾರೆ ಅನ್ನೋದನ್ನು ನಾನು ಆರಂಭದಲ್ಲಿ ಹೇಳಿದ್ನಲ್ವ. ಅದು ಸುಚಿತ್ರ ಒಂದು ರೀತಿಯಾಗಿ ಮರ್ಯಾದೆ ಬೀದಿಗೆ ಬಂತು ಅನ್ನೋ ವಿಚಾರಕ್ಕೂ ಕೂಡ ಈ ರೀತಿಯಾದಂಥ ಒಂದು ಕೆಟ್ಟ ನಿರ್ಧಾರಕ್ಕೂ ಕೂಡ ಮುಂದಾಗಿರ್ಬೋದು. ಮಹೇಶ್ ಹಾಗೂ ಕುಮಾರ್ ಶಿವಮೊಗ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ಘಟನೆಯ ಸಂಬಂಧವಾಗಿ ವಸಂತ ಅತ್ತಿಗೆ ಸಂಧ್ಯಾ ನಾಯ್ಕರವರು ಬಂದು ಕಂಪ್ಲೇಂಟನ್ನು ಕೊಟ್ಟಿರೋದು. ಈ ಹಿನ್ನೆಲೆ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಕೂಡ ಕೇಸ್ ದಾಖಲಾಗುತ್ತೆ. A1 ಆಗಿ Suchitra, A2 Lokanath Chowdappa Nayak, A3 ಅಪರಿಚಿತರು ಮತ್ತು A4 ಆಗಿ ಕಮಲಾಕರ್ ಭಟ್ ಸ್ವಾಮೀಜಿನ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಆ ಸ್ಥಳದಲ್ಲಿ ಕಮಲಾಕರ್ ಭಟ್ ಅವರು ಇರಲಿಲ್ಲ. ಬಟ್ ಈ ರೀತಿಯಾಗಿ ಕೃತ್ಯವನ್ನು ಮಾಡಿ ಅಂತ ಮೋಟಿವ್ ಯಾರು ಮಾಡಿರೋದು, ಮೋಟಿವ್ ಕಮಲಾಕರ್ ಭಟ್ ಆಗಿದ್ದರೆ ಅವ್ರನ್ನ A1 ಮಾಡ್ತಾಯಿದ್ರು. ಬಟ್ ಆ ಸಾಧ್ಯತೆ ಇಲ್ಲ ಅಂತ ಅನಿಸುತ್ತೆ. ಬಟ್ ಮುಂದೆಯೂ ಕೂಡ ಅದು A1 A2 change ಮಾಡೋ ಆಪ್ಷನ್ಸ್ಗಳು ಕೂಡ ಇರುತ್ತೆ. ಬಟ್ ಯಾರ್ದಿದು ಉದ್ದೇಶ ಯಾರ್ದು ಅನ್ನೋದು ಗೊತ್ತಾದರೆ ಒಟ್ಟು 7 ಜನರನ್ನ ಪೊಲೀಸರು ವಶಕ್ಕೆ ಪಡೆದು ಈಗ ವಿಚಾರಣೆ ನಡೆಸ್ತಾ ಇದ್ದಾರಂತೆ. ಸ್ಥಳಕ್ಕೆ SP Deepan ಅವರು ಕೂಡ ಭೇಟಿ ಕೊಟ್ಟು ಎಲ್ಲ ರೀತಿಯಾದಂಥ ಪರಿಶೀಲನೆ ಕೂಡ ಮಾಡಿದ್ದಾರೆ. ಆದರೆ ಇವರಿಬ್ಬರ ಅಕ್ರಮ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು ವಿಷಯವನ್ನು ಹೇಳಲೇಬೇಕು. ಒಂದು ಫೋಟೋ ತುಂಬ ವೈರಲ್ ಆಗ್ತಾ ಇರೋದು, ಅಂದರೆ ಇಬ್ಬರು ಕೂಡ ಎಷ್ಟು ಅನ್ಯೋನ್ಯವಾಗಿದ್ದರು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್, ಒಂದು ರೀತಿಯಾದಂಥ ಸಾಕ್ಷ್ಯವಾಗಿ ಅದು ಕಾಣಿಸ್ತಾ ಇರೋದು. ಮಕ್ಕಳಿಬ್ಬರು ಹೆಣ್ಮಕ್ಳು ಕೂಡ ಹಿಂದೆ ನಿಂತಿದ್ದಾರೆ. ಆದರೆ ಸುಚಿತ್ರ ಅವರ ಹೆಗಲ ಮೇಲೆ ಕೈ ಹಾಕಿ ಗುರೂಜಿಯವರು ಒಂದು ಸೆಲ್ಫಿ ಫೋಟೋ ತೆಗೆದುಕೊಂಡಿದ್ದಾರೆ. ಅದು ಇನ್ನೊಂದು ಕುಟುಂಬದ ಮಹಿಳೆ ಜೊತೆಗೆ. ಈ ಸ್ವಾಮೀಜಿಗೆ ಯಾಕೆ ಆ ರೀತಿಯ, ಕಮಲಾಕರ್ ಭಟ್ ಸ್ವಾಮೀಜಿಗೆ ಯಾಕೆ ಆ ರೀತಿಯಾದಂಥ ಅನ್ಯೋನ್ಯತೆ ಏನು ಅನ್ನೋದನ್ನ ಅದು ಒಂದು ಅರ್ಥವನ್ನು ಪಡಿಸೋ ರೀತಿಯಾಗಿದೆ. ಒಟ್ಟಾರೆಯಾಗಿ ಆ ಫೋಟೋ ಬಗ್ಗೆ, ಇನ್ನು ಈ ಮಗಳು ಮಾಡಿರ್ತಕ್ಕಂಥ ಆರೋಪದ ಬಗ್ಗೆ ಪುಷ್ಟಿ ನೀಡೋ ಥರವೇ ಆ ಫೋಟೋ ಇದೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಕಮಲಾಕರ್ ಭಟ್ ಗೊತ್ತಿರ್ಬೋದು. ಅವರು ಯಾಕೆ ಫೇಮಸ್ಸು ಅನ್ನೋದನ್ನು ಕೂಡ ನಾನು ಒಂದಿಷ್ಟು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಅಂದರೆ ಅವರ ಹಿನ್ನೆಲೆಯನ್ನು ಹೇಳ್ತಾ ಹೋಗ್ತೀನಿ. ಒಂದು ಸಾಮಾನ್ಯ ಬಡ ಬ್ರಾಹ್ಮಣರ ಕುಟುಂಬ ಅವ್ರದ್ದು. ಓದೋ ಆಸೆ ಇತ್ತಂತೆ, ಆದರೆ ಓದಿಸ್ಲಿಕ್ಕೆ ತಂದೆಗೆ ಶಕ್ತಿ ಇರಲಿಲ್ಲಂತೆ. ಖರ್ಚಿಲ್ಲದೆ ಉಚಿತವಾಗಿ ಹೇಳ್ಕೊಡ್ತಾ ಇದ್ದಂಥ ವೇದ, ಜ್ಯೋತಿಷ್ಯ, ವಿಜ್ಞಾನ ತರಗತಿ ಸೇರ್ಕೊಳ್ತಾರೆ. 14 ವರ್ಷ ಕೇರಳದಲ್ಲಿ ವೇದಶಾಸ್ತ್ರ, ಜ್ಯೋತಿಷ್ಯ ವಿಜ್ಞಾನಗಳನ್ನು ಅಧ್ಯಯನ ಮಾಡ್ತಾರೆ. ಅಷ್ಟರಲ್ಲಿ ಓದಿನ ಶಕ್ತಿ, ಬಡತನ ಸಂಕಟ ಅನ್ನೋದು ಏನು ಅಂತ ಗೊತ್ತಾಗುತ್ತಂತೆ. ಆಮೇಲೆ ಹಾಸನದ ಅರಸೀಕೆರೆಯಲ್ಲಿ ಅಲ್ ಅಮೀನ್ ಅನ್ನೋ ಮುಸ್ಲಿಂ ಕಾಲೇಜಿನಲ್ಲಿ ಸಂಸ್ಕೃತ ಟೀಚರಾಗೂ ಕೂಡ ಸೇರಿಕೊಂಡು 70 ಜನ ಮುಸ್ಲಿಂ ಮಕ್ಕಳಿಗೆ ಸಂಸ್ಕೃತ ಕಲಿಸ್ತಾರೆ. ಎಲ್ಲ ಜಾತಿ ಧರ್ಮಗಳನ್ನು ಮೀರಿ ಸಂಸ್ಕೃತ ಕಲಿಬೇಕು ಅನ್ನೋದು ಅವರ ಒಂದು ಅಭಿಪ್ರಾಯ. ಇದ್ರ ಜೊತೆಗೆ ಹಸಿದವ್ರಿಗೆ ಅನ್ನ ನೀಡಬೇಕು ಅನ್ನೋದು ಅವ್ರ ಉದ್ದೇಶ ಇರುತ್ತೆ. ಹಾಗಾಗಿ 700 ಜನರಿಗೆ ಊಟ, 400 ಜನರಿಗೆ ಚಿಕಿತ್ಸೆ, ಭಾಳಷ್ಟು ಸಭೆ ಸಮಾರಂಭಗಳು ನಿತ್ಯವೂ ಭಾಗಿಯಾಗೋದು, ಜನಸೇವೆ ಮಾಡೋದು, ವೃದ್ಧರು ಅನ್ನವಿಲ್ಲದೆ ನರಳೋದು, ಇಂಥವ್ರಿಗೆಲ್ರಿಗೂ ಕೂಡ ಆಸರೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಪ್ರತಿದಿನವೂ ಹೋರಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರೇ ಒಂದು ವ್ಯಾನ್ ಕೂಡ ಮಾಡ್ಕೊಂಡಿದ್ದಾರೆ. ಕಮಲಾಕರ್ ಭಟ್ ಅವರು ತಮ್ಮದೇ ಸ್ವಂತ ಹಣದಲ್ಲಿ 4 ಮಾರುತಿ ಓಮ್ನಿ ವ್ಯಾನ್ಗಳನ್ನು ಕೊಂಡು ತಮ್ಮ ಜೊತೆಗೆ 12 ಜನ ಇಟ್ಕೊಂಡು ಹಸಿದವರ ಹೊಟ್ಟೆ ತುಂಬಿಸೋದು. ಅಂದರೆ ತಿಂಗಳಿಗೆ ಪ್ರತಿದಿನ ಅದೊಂದು ರೀತಿಯಾಗಿ ಭಿಕ್ಷಾ ಪಾತ್ರೆ ಶುರುವಾದ ರೀತಿಯಲ್ಲಿ ವ್ಯಾನ್ನ ತೆಗೆದುಕೊಂಡು ಹೋಗೋದು, ಊರಿನಿಂದ ಅಥವಾ ಜನರಿಂದ ಭಕ್ತರಿಂದ ಬಂದ ಹಣದ ಜೊತೆಗೆ ಸ್ವಲ್ಪ ಸಾಲ ಮಾಡಿ, ಜೊತೆಗೆ ಅದರಿಂದ ದಾನ ಧರ್ಮದ ಹಣವನ್ನು ಕೂಡ ಕೂಡಿಟ್ಟು ಈ ಅನಾಥಾಶ್ರಮಗಳಿಗೆ, ಸ್ಲಮ್ಗಳಿಗೆ, ಅಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡೋದು, ಬಡವರಿಗೆ ಊಟ ಹಾಕೋದು, ಅನ್ನದಾಸೋಹ, ಜ್ಞಾನದಾಸೋಹ ಇವೆಲ್ಲವೂ ಕೂಡ ಈ ರೀತಿಯಾಗಿ ನಡೀತಾ ಬರ್ತಾ ಇದೆ. ಇದು ಅವರ ಪರ್ಸ್ನಲ್, ಅವ್ರ ವೃತ್ತಿ ಜೀವನದ ಜೊತೆಗೆ ಹೇಗೆ ಸಾಮಾಜಿಕ ಸೇವೆಯಲ್ಲೂ ಕೂಡ ಅವರು ತೊಡಗಿಸ್ಕೊಂಡಿದ್ದಾರೆ ಅಂತ ಇದೆಲ್ಲವನ್ನೂ ಕೂಡ ಒಪ್ಬೋದು. ಯಾಕೆಂದರೆ ವಿದ್ವಾನ್ ಕಮಲಾಕರ್ ಭಟ್ ಅವರು ಜ್ಯೋತಿಷ್ಯದಲ್ಲೂ ಕೂಡ ತುಂಬ ಫೇಮಸ್ ಆಗಿದ್ದವರು, ಬಹಳಷ್ಟು ಅವ್ರ ಕಾರ್ಯಕ್ಕೆ ಮೆಚ್ಚುಗೆ ಕೂಡ ಇತ್ತು, ಅವರು ಭಿಕ್ಷಾಪಾತ್ರೆ ಅಭಿಯಾನ ಬಹಳಷ್ಟು ಫೇಮಸ್ ಆಗಿತ್ತು. ಆದರೆ ಈ ವಿಷಯದಲ್ಲಿ ಅವರು ಸುದ್ದಿ ಆಗ್ತಾ ಇರೋದು ಮಾತ್ರ ಭಾಳ ತುಂಬ ಅದು ಒಪ್ಕೊಳ್ಳಿಕ್ಕೆ ಅಸಾಧ್ಯ ಭಕ್ತಾದಿಗಳಿಗೆ. ನೋಡೋಣ ಈ ಕೇಸ್ ಯಾವ ಹಂತಕ್ಕೆ ಹೋಗುತ್ತೆ, ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ. ಜೊತೆಗೆ ಸುಚಿತ್ರ ಅವರು ಕಮಲಾಕರ್ ಭಟ್ ಅವ್ರನ್ನೇ ಈಗ ಈ ವಿಷಯದಲ್ಲಿ ಲಾಕ್ ಮಾಡಿಬಿಟ್ರ, ಈ ಥರದೊಂದು ಚರ್ಚೆಗಳು ಕೂಡ ಆಗ್ತಾ ಇದೆ ಅವರ ಅನೈತಿಕ ಸಂಬಂಧ, ಅಕ್ರಮ ಸಂಬಂಧಗಳ ಬಗ್ಗೆ. ಜೊತೆಗೆ ಕಮಲಾಕರ್ ಭಟ್ ಅವರ ಕುಟುಂಬದವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೇನೆ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.